Nava Karnataka TV, ಜನಪರ ನ್ಯಾಯಪರ.
ರಾಜಧಾನಿ ಬೆಂಗಳೂರಲ್ಲಿ ರಾತ್ರಿ ಓಡಾಡೋರಿಗೆ ಇಲ್ವಂತೆ ಸೇಫ್ಟಿ. ಒಂದು ಬೈಕ್, ಮೂರು ಜನ ರಾಬರ್ಸ್ ಎಂಟ್ರಿ.
ನೂರು ರೂಪಾಯಿ ಕೊಡು. ನೂರು ರೂಪಾಯಿ ಇಲ್ವಾ?
ಮಚ್ಚು ತೋರಿಸಿ ಹಣಕ್ಕೆ ಬೇಡಿಕೆ,
ಕೊಡ್ತಾ ಇಲ್ವಾ?
ಕೊಡದಿದ್ರೆ ಮಚ್ಚಿನಿಂದ ಹಲ್ಲೆ ಬೆದರಿಕೆ.
ಹಂಡ್ರೆಡ್ ರುಪೀಸ್
yeshwanthpur ಬಳಿ ನಡೆದಿರುವಂತಹ ಘಟನೆಯ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದೆ.
ಹೊಡ್ದಾಕ್ಬಿಡ್ತೀನಿ, ನೂರು ರೂಪಾಯಿ ಕೊಡು. ನಮ್ಮನ್ನೆಲ್ಲ ಕಾಸು ಕಿತ್ಕೊಂಡಿದ್ದೀನಿ, ಫೋನ್ನ ಕಿತ್ಕೊಂಡ್ಬಿಡ್ತೀನಿ. ಕಾಸು ಕೊಡು ಫಸ್ಟ್, ಪಟ್ಟಂತ ಕಾಸು ಕೊಡ್ಬಿಡ್ತೀನಿ ನಾನು.
ಮೂರು ಜನ ಬೈಕ್ನಲ್ಲಿ ಬಂದಿರುವಂತಹ ರಾಬರ್ಸ್
ಎಲ್ಲ ಕೊಡ್ಲಿ. ಹಂಡ್ರೆಡ್
ಏ ಏ ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಓರ್ವ ಕೈನಲ್ಲಿ ಮಚ್ಚು ಹಿಡಿದು ನೂರು ರೂಪಾಯಿ ಕೊಡುವಂತೆ ಬೆದರಿಕೆ ಹಾಕಿದ್ದಾರೆ.
ಹಂಡ್ರೆಡ್ ರುಪೀಸ್ ನೂರು ರೂಪಾಯಿ ಕೊಡು.
ನೂರು ರೂಪಾಯಿ ಕೊಡದೆ ಹೋದ್ರೆ ಮಚ್ಚಲ್ಲಿ ಹೊಡೆದು ಎಲ್ಲ ಕಿತ್ತುಕೊಳ್ಳುವುದಾಗಿ ಬೆದರಿಕೆ ಕೂಡ ಹಾಕಿದ್ದಾನೆ.
ನಮ್ಮನ್ನೆಲ್ಲ ಕಾಸು ಕಿತ್ಕೊಂಡಿದ್ದೀನಿ, ಫೋನ್ನ ಕಿತ್ಕೊಂಡ್ಬಿಡ್ತೀನಿ. ಕಾಸು ಕೊಡು ಫಸ್ಟ್, ಪಟ್ಟಂತ ಕಾಸು ಕೊಡ್ಬಿಡ್ತೀನಿ ನಾನು.
ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಬೆದರಿಕೆ ಹಾಕಿದ್ದಾನೆ ಆರೋಪಿ. ಈ ವೇಳೆ ಪಕ್ಕದಲ್ಲಿ ಇದ್ದ ಮತ್ತೋರ್ವನಿಂದ ವಿಡಿಯೋ ರೆಕಾರ್ಡ್ ಮಾಡಿಕೊಳ್ಳಲಾಗಿದೆ.
ಒಂದ್ ನಿಮಿಷ. ಏಯ್, police, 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 police. ಹಾ, ಏನಾತಣ? ಓಯ್, ಏನಾತು? ಏನಾತಣ?
ವಿಡಿಯೋ ರೆಕಾರ್ಡ್ ಮಾಡಿದ್ದನ್ನ ಗಮನಿಸಿದ ಇನ್ನಿಬ್ಬರು ರಾಬರ್ಸ್ ವಿಡಿಯೋ ಮಾಡೋದು ಅಲರ್ಟ್ ಮಾಡಿದ್ದಕ್ಕೆ ಮಚ್ಚಲ್ಲಿ ಹೊಡೆಯಲು ಯತ್ನ.
ಏನಾಗ್ಲಿಲ್ವಾ? ತೊಂದರೆ ಇಲ್ಲ ತಾನೆ? ಓಡ್ಬರ್ತಾನೆ, ಓಡ್ಬರ್ತಾನೆ.
ಓ, ಹಿಡ್ಕೋಬೇಕಾಯ್ತು ಅವ್ರನ್ನ. ಹಂಡ್ರೆಡ್ ರುಪೀಸ್
ಪೊಲೀಸ್ ಪೊಲೀಸ್ ಅಂತ ಕೂಗಿಕೊಂಡು ಓಡಿ ಎಸ್ಕೇಪ್ ಆಗಿದ್ದಾನೆ ಯುವಕ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏಯ್, ಪೊಲೀಸ್, ಪೊಲೀಸ್,
ಬಳಿಕ ಎಲ್ಲಿಂದ ಎಸ್ಕೇಪ್ ಆಗಿರುವ ರಾಬರ್ಸ್
ಪೊಲೀಸ್.
ಹಾ.
ನಗರದಲ್ಲಿ ಪೊಲೀಸ್ ಗಸ್ತು ಮಾಡದ ಹಿನ್ನೆಲೆ ಕ್ರೈಮ್ ಹೆಚ್ಚಾಗ್ತಾ ಇದೆ.
ಪಟ್ಟಂತ ಕೊಡ್ಬೇಕಾ ನೋಟ್ ಬರ್ತೀನಿ, ಎಷ್ಟೈತೆ?
ರಾತ್ರಿ ವೇಳೆ ಪೊಲೀಸರು ಗಸ್ತು ಹೆಚ್ಚಾಗಬೇಕಾಗಿದೆ. ಬೆಳಗಿನ ಜಾವ ಟ್ರಾವೆಲ್ ಮಾಡಿ ಬರುವವರು ಹಾಗೂ ಬಸ್ಗೆ ಹೋಗಲು ಕಾಯುತ್ತಿರುವವರಿಗೆ ಬೆದರಿಕೆ ಹಾಕ್ತಾ ಇರುವಂತಹ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ.
ಎಲ್ಲ ಕೊಡ್ಲಿ. ಹಂಡ್ರೆಡ್.
ಏ ಏ ಏ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏಯ್, police, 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 police. ಹಾ.